ಯಾಂತ್ರೀಕರಣದಿಂದ 5 ಎಕರೆ ಭತ್ತ ನಾಟಿ. ಕಂಪ್ಲಿ ತಾಲೂಕಿನ ಸಣಾಪುರ ರಸ್ತೆಯಲ್ಲಿ ಇರುವಂತಹ ರೈತರು ಆದ ಕೃಷ್ಣಪ್ಪ ರೆಡ್ಡಿ ಅವರ ಗತಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಯಂತ್ರಶ್ರೀ ಯೋಜನೆಯ ಯಾಂತ್ರೀಕರಣ ಬಳಕೆ ಮಾಡಿ 5 ಎಕರೆಯಲ್ಲಿ ನಾಟಿ ಮಾಡಿಸಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆಯ ಉಪ ಕೃಷಿ ನಿರ್ದೇಶಕರು ಆದ ಎನ್ ಕೆಂಗೇಗೌಡ ಅವರು ಭೇಟಿ ಕೊಟ್ಟು ಹೆಚ್ಚಿನ ಯಾಂತ್ರೀಕರಣ ಬಳಕೆಯಿಂದಾಗಿ ಭತ್ತ ನಾಟಿ ಮಾಡಿಕೊಳ್ಳುವ ಬಗ್ಗೆ ರೈತರಿಗೆ ಮಾಹಿತಿ ಮಾರ್ಗದರ್ಶನ ನೀಡಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಸಂಸ್ಥೆಯ ಕಂಪ್ಲಿ ತಾಲೂಕಿನ ಕೃಷಿ ಅಧಿಕಾರಿಗಳು ಆದ ಸಂಜೀವ್ ಕುಮಾರ್ ಅವರು ಭಾಗವಹಿಸಿದ ರೈತರಿಗೆ ಯಂತ್ರಶ್ರೀ ಯೋಜನೆ ಬಗ್ಗೆ ಟ್ರೈಗಳಲ್ಲಿ ಸಸಿ ಮಾಡಿ ತಯಾರಿ, ಉತ್ತಮ ಫಲವತ್ತಾದ ಮಣ್ಣು ಸಂಗ್ರಹಣೆ, ಕಡಿಮೆ ಬೀಜಗಳ ಬಳಕೆ, ಕಡಿಮೆ ಕೂಲಿ ಆಳುಗಳ ಬಳಕೆ, ಕಡಿಮೆ ಸಮಯ ಬಳಕೆ, ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ, ಯಾಂತ್ರೀಕರಣ ಬಳಕೆ ಮಾಡುವ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಕಂಪ್ಲಿ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿಗಳು ಆದ ಶ್ರೀಧರ್ ಹಾಗೂ ರೇಣುಕರಾಜ್, ನಾಗರಾಜ್ ಮತ್ತು ಧರ್ಮಸ್ಥಳ ಸಂಸ್ಥೆ ಯಂತ್ರಶ್ರೀ ನಾಟಿ ಬ್ಯಾಂಕ್ ಮೇಲ್ವಿಚಾರಕರು ಆದ ಹನುಮಂತಪ್ಪ ಕಮಲಾಪುರ್, ಸಿಎಚ್ಎಸ್ಸಿ ಕೇಂದ್ರದ ಮ್ಯಾನೇಜರ್ ಶಿವರಾಜ್ ಹಾಗೂ ರೈತ ಬಾಂಧವರ ಉಪಸ್ಥಿತಿಯಲ್ಲಿ ನಾಟಿ ಕಾರ್ಯಕ್ರಮವನ್ನು ನಡೆಸಲಾಗಿದೆ.
ನಾವು ಲೇಬರ್ ಸಮಸ್ಯೆ ಇರೋದ್ರ ಸಲುವಾಗಿ ಕೃಷಿ ಯಂತ್ರದಿಂದ ನಾಟಿ ಮಾಡಾಕತ್ತೀವಿ.
ಮೊದಲು ಯಾವ ಥರ ಮಾಡ್ತಿದ್ರಿ?
ಮೊದಲು ಲೇಬರ್ ಕೂಡ ಮಾಡಿಸ್ತಿದ್ವಿ.
ಹೌದಾ? ಇವಾಗ ಇದನ್ನು ಚೇಂಜ್ ಮಾಡೋಕೆ ಯಾಕೆ, ಏನು ಕಾರಣ?
ಇಲ್ಲ, ಲೇಬರ್ ಟೈಟ್ ಆಗಿರೋದಕ್ಕೆ.
ಹಾಂ.
ಲೇಬರ್ ಭಾಳ ಟೈಟು, ಜಾಸ್ತಿ ರೇಟ್ ಕೇಳಕತ್ಯಾರ.
ಹಾಂ.
ಅದ್ರ ಸಲುವಾಗಿ ನಾವು ಈ ಯಂತ್ರದಿಂದ ನಾಟಿ ಮಾಡೋಣ.
ಎಷ್ಟು ಜಾಸ್ತಿ ರೇಟ್ ಅಂದ್ರೆ ಎಷ್ಟು ಕೇಳ್ತಾ ಇದ್ದೀರಾ
3,000, 3,500 ಕೇಳ್ತಾರೆ ಸರ್ ಎಕರೆ.
ಎಕರೆಗೆ?
ಇದಕ್ಕಾದ್ರೆ?
ಇದಕ್ಕೇನೋ ತಾಸಿಗೆ 2,000 ಅಂತಾರೆ ಸರ್.
ಹೌದಾ?
ತಾಸು ಆಗ್ತಂತೆ ಎಕರೆ, ದೊಡ್ಡ ಪ್ಲಾಟ್ ಇತ್ತು.
ಹಾಂ.
ಭತ್ತ ಕೂಡ ಚೆನ್ನಾಗಿ ಬರುತ್ತಂತಾರೆ, ಇಳುವರಿ ಕೂಡ ಅದಕ್ಕಿಂತ 4-5 ಚೀಲ ಜಾಸ್ತಿ ಆಗ್ತದಂತಾರೆ. ನಾಟಿ ಮಾಡಿದವ್ರು ಕೂಡ ಹೇಳಿದ್ರು ಅದ್ರಂಗ.
ಇದ್ರ ಬಗ್ಗೆ ಯಾರು ನಿಮಗೆ ಮಾಹಿತಿ ಹೇಳಿದ್ದಾರೆ?
ಸಾರ್ ಬಂದಿದ್ರು, ಧರ್ಮಸ್ಥಳ ಸಾರ್ ಅವರು. ನಾವು ಇಲ್ಲಿ ಗದ್ದೆಗಿದ್ದಾಗ ಹಿಂಗೆ ಮಾಡ್ತೀವ್ರಿ ನಾವು ಅಂದ್ರೆ, ಸರಿ ಸರ್ ಮಾಡೋಣ ನೋಡೋಣ ಅಂತಂದು ಹೇಳಿ ನಾವು ಎಲ್ಲರಿಗೂ ನಾಲ್ವರಿಗೆ ಅನುಕೂಲ ಆಗ್ತದಂತ ಮಾಡಾಕತ್ತೀವಿ ಸರ್. ನೋಡಿ,
ರೈತರೆಲ್ಲ ಇದನ್ನ ಅಳವಡಿಕೆ.
ರೈತರೆಲ್ಲ ಇದನ್ನ ಅಳವಡಿಕೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಅಭಿಪ್ರಾಯ.